Agni, forever on fire.
ಅಳೆದು ತೂಗಿ ರಾಜ್ಯಾದ್ಯಂತ ಏನು ಮೈಕ್ರೋ ಫೈನಾನ್ಸ್ನ ಕಾಟಕ್ಕೆ ಸಿಕ್ಕಾಕೊಂಡು ಅದರಿಂದ ಆಚೆ ಬರಲಿಕ್ಕಾಗದೆ ಆ ಸಾಲದ ಶೂಲಕ್ಕೆ ಕೊರಳೊಡ್ಡುತ್ತಾ ಇದ್ದಾರಲ್ಲ ಜನ, ಅಂತಹ ಸಾವು ತಪ್ಪಿಸಬೇಕು. ಈ ಜನಗಳಿಗೆ ಒಂದು ಆಸರೆ ಆಗಬೇಕು, ನಾವು ಒಂದು ಧೈರ್ಯ ತುಂಬಬೇಕು, ಕಿರುಕುಳದ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಬೇಕು ಅಂತ ನಿರ್ಧಾರ ಮಾಡಿದಂಥ ಸರ್ಕಾರ ಇದೀಗ ಸುಗ್ರೀವಾಜ್ಞೆಯನ್ನು ಹೊರಡಿಸಿಬಿಡೋಣ ಅಂತ ತೀರ್ಮಾನಕ್ಕೆ ಬಂದಿದೆ. ಮೈಕ್ರೋ ಫೈನಾನ್ಸ್ಗಳ ಕಿರುಕುಳದ ಕಾಟ ತಪ್ಪಿಸುವ ಸಲುವಾಗಿ 10 ಪುಟಗಳ ಸುಗ್ರೀವಾಜ್ಞೆ ಕರಡು ಪ್ರತಿಯನ್ನು ಅಧಿಕಾರಿಗಳು ರೆಡಿ ಮಾಡಿದ್ದಾರೆ. ಡ್ರಾಫ್ಟ್ ಆರ್ಡಿನೆನ್ಸ್ಗೆ ಒಂದು ಡ್ರಾಫ್ಟನ್ನು ರೆಡಿ ಮಾಡಿಕೊಂಡಿದ್ದಾರೆ. ಇಲ್ಲಿ 10 ಪುಟಗಳಿದೆ ಈ ಒಂದು ಡ್ರಾಫ್ಟ್. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವರದಿಯನ್ನು ಅಧಿಕಾರಿಗಳ ತಂಡ ಸಲ್ಲಿಸಿದೆ. ಇಲ್ಲಿ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡಿದ ಬಳಿಕ ರಾಜ್ಯಪಾಲರಿಗೆ ಸುಗ್ರೀವಾಜ್ಞೆಯ ಕರಡನ್ನು ರವಾನೆ ಮಾಡಲಾಗಿದೆ. ರಾಜ್ಯಪಾಲರಿಂದ ಇದಕ್ಕೆ ಅಂಕಿತ ಬೀಳ್ತಾ ಇದ್ದಂತೆಯೇ ಫೈನಾನ್ಸ್ ಸುಗ್ರೀವಾಜ್ಞೆ, ಫೈನಾನ್ಸ್ ಆರ್ಡಿನೆನ್ಸ್ ಈಗ ಜಾರಿಯಾಗುತ್ತೆ ರಾಜ್ಯದಲ್ಲಿ. ಆಯ್ತು, ಈಗ ನೆಕ್ಸ್ಟ್ ಪಾರ್ಟ್ ಏನು ಅಂತ ಹೇಳಿದ್ರೆ, ಸುಗ್ರೀವಾಜ್ಞೆಯಲ್ಲಿ ಹಾಗಾದರೆ ಏನಿದೆಯಪ್ಪ? ಏನು ಈಗ ಸಾಲ ಕೊಟ್ಟಿರ್ತಾರೆ, ಸಾಲ ಕೇಳೋ ತಪ್ಪು ಅಂತಿರುತ್ತಾ ಅಲ್ಲಿ? ಸಾಲ ಕೊಡಬೇಡಿ ಅಂತ ಹೇಳ್ತಾ ಇದೆಯಾ, ಕಿರುಕುಳ ಕೊಡಬೇಡಿ ಅಂತ ಹೇಳ್ತಾ ಇದೆಯಾ, ವಸೂಲಿ ಮಾಡಬೇಡಿ ಅಂತ ಹೇಳ್ತಾ ಇದೆಯಾ ಅಂತ ನಾವು ಚೆಕ್ ಮಾಡ್ತಕ್ಕಂಥ ಟೈಮ್ ಇದು. ಕಿರುಕುಳ ಕೊಟ್ಟರೆ ಏನಾಗುತ್ತೆ? ಸಾಲ ಕೊಡು, ಸಾಲ ಕೊಡು, ಎಲ್ಲಿ ನನ್ನ ಸಾಲ ವಾಪಸ್ ಕೊಟ್ಟುಬಿಡು, ಕೊಟ್ಟುಬಿಡು, ಎಲ್ಲಿ ಎಲ್ಲಿ ಎಲ್ಲಿ, ಈ ಥರ ಪೀಡಿಸ್ತಾ ಹೋಗ್ತಾರಲ್ಲ. ಕಿರುಕುಳ ಏನಾದರೂ ಯಾರಾದರೂ ಕೊಟ್ಟರೆ ಮೈಕ್ರೋ ಫೈನಾನ್ಸ್ನ ಲೈಸೆನ್ಸೇ ಕ್ಯಾನ್ಸಲ್ ಆಗುತ್ತೆ. ಕಿರುಕುಳ ಯಾರಾದರೂ ಕೊಟ್ಟರೆ ಯಾವ ಸಂಸ್ಥೆ ಕಡೆಯಿಂದ ಜನಗಳಿಗೆ ಸಾಲ ಸೌಲಭ್ಯವನ್ನು ಒದಗಿಸಲಾಗಿದೆಯೋ ಅದರ ಪರವಾನಗಿಯನ್ನು ರದ್ದು ಮಾಡ್ತಾರೆ ಅಂತ. ವಸೂಲಿ ವೇಳೆ ಸಾಲಗಾರರಿಗೆ ಹಿಂಸೆ, ಹಲ್ಲೆ, ಅವಮಾನ ಮಾಡೋದನ್ನು ನಿಷೇಧ ಮಾಡಲಾಗುತ್ತೆ. ಯಾವುದೇ ಕಾರಣಕ್ಕೂ ಹಣ ವಸೂಲಿ ಮಾಡಬೇಕಾದ್ರೆ ಏನಾಗುತ್ತೆ, ಮೈಕ್ರೋ ಫೈನಾನ್ಸ್ ಒಬ್ಬ ವ್ಯಕ್ತಿಗೆ ಸಾಲವನ್ನು ಕೊಡುತ್ತೆ, ಸಾಲ ಅವರು ಹಿಂದಿರುಗಿಸಲ್ಲ. ಆಗ ಮೈಕ್ರೋ ಫೈನಾನ್ಸ್ ಅವ್ರು ಯಾರು ಸಾಲ ಕೊಟ್ಟಿರ್ತಾರಲ್ಲ ಅವರೇ ಬರಲ್ಲ. ಅನೇಕ ಕಡೆಗಳಲ್ಲಿ ಅವರು ಇನ್ನೊಂದು ಏಜೆನ್ಸಿಗೆ ಸ್ವಲ್ಪ ಅವರು ಕ್ರೂರವಾಗಿ ನಡೆದುಕೊಳ್ಳುವಂತಹ, ಏನಾದರೂ ಸರಿ ಹಣವನ್ನು ವಸೂಲಿ ಮಾಡಿ ತಂದು ಒಪ್ಪಿಸುವಂತಹ ಜನಗಳಿಗೆ ಈ ಮೈಕ್ರೋ ಫೈನಾನ್ಸ್ ಸಾಲ ವಸೂಲಾತಿಯ ಹೊಣೆಯನ್ನು ಸಪ್ರೇಟಾಗಿ ಒಂದು ಗುತ್ತಿಗೆ ಕೊಟ್ಟುಬಿಡ್ತಾರೆ. 1 ಲಕ್ಷ ವಸೂಲಿ ಮಾಡ್ಕೊಂಬರ್ತೀಯಾ, ನಿನಗೆ 5,000 ಕೊಡ್ತೀನಿ ನಾನು, 8,000 ನಿನಗೆ ಕೊಟ್ಟುಬಿಡ್ತೀನಿ ಅಂತ ಕಮಿಷನ್ ಆಸೆ ಹುಟ್ಟಿಸ್ತಾರಲ್ಲ, ಅವರು ಬಂದು ಒಂದು ರೀತಿಯಲ್ಲಿ ರಾಕ್ಷಸರ ರೀತಿಯಲ್ಲಿ ವರ್ತಿಸಿ ಸಾಲವನ್ನು ವಸೂಲಿ ಮಾಡ್ತಾರೆ ಅಂತ. ಈ ರೀತಿ ಯಾರಾದರೂ ಹಿಂಸೆ ಮಾಡೋದು, ಹಲ್ಲೆ ಮಾಡೋದು, ಅವಮಾನ ಮಾಡಿದ್ರೆ ಅದಕ್ಕೆ ಆರ್ಡಿನೆನ್ಸ್ನಲ್ಲಿ ನಿಷೇಧ ಇರುತ್ತೆ. ಕಿರುಕುಳ ಕೊಟ್ಟರೆ ಸುಮ್ಮನೆ ಬಿಟ್ಟುಬಿಡಲ್ಲ, ಏನೋ ಒಂದು ಬೈದು ಕಳಿಸ್ಬಿಡಲ್ಲ, 3 ವರ್ಷ ಜೈಲಿಗೆ ಹಾಕ್ತಾರೆ. ಯಾರಾದರೂ ಬರೋದು, ಪೀಡಿಸೋದು, ಮನೆ ಮುಂದೆ ಕೂತ್ಕೊಳ್ಳೋದು, ಗಲಾಟೆಗಳು ಮಾಡೋದು, ಒಂಥರ ಹೆದರಿಸೋದು, ಬೆದರಿಸೋದು, ತೊಂದರೆ ಕೊಡೋದು, ಮಾನಸಿಕವಾಗಿ ಅವ್ರನ್ನ ಕುಗ್ಗಿಸೋದು, ಈ ಥರದ್ದು ಮಾಡಿದ್ರೆ ಗರಿಷ್ಠ 3 ವರ್ಷಗಳ ಕಾಲದ ಜೈಲು, 5 ಲಕ್ಷ ರೂಪಾಯಿ ಫೈನ್ ಹಾಕಬೇಕಾಗತ್ತೆ ಅವ್ರಿಗೆ. ಟಾರ್ಚರ್ ಕೊಟ್ಟರೆ ನಾನ್ ಬೇಲೆಬಲ್ ಕೇಸ್ ಅಂತ ಪರಿಗಣನೆ ಮಾಡಲಾಗುತ್ತೆ.
ನಾನ್ ಬೇಲೆಬಲ್ ಕೇಸ್ ಅಂತ ಅಕಸ್ಮಾತ್ ಅವರಿಗೆ ಹಿಂಸೆ ಕೊಟ್ಟರೆ ಅದನ್ನು ಕನ್ಸಿಡರ್ ಮಾಡ್ತಾರೆ. ಸಾಲ ಕೊಡಬೇಕಾದ್ರೆ ಏನನ್ನೂ ಅಡಮಾನ ಪಡೆಯಬಾರದು. ಮೈಕ್ರೋ ಫೈನಾನ್ಸ್ಗಳ ರೂಲಲ್ಲೇ ಬಂದುಬಿಡುತ್ತದೆ. ಯಾಕಂದರೆ ನಿಮ್ಗೆ ಅಡಮಾನ ವಿಚಾರ ಅಂತ ಬಂದಾಗ ಬೇರೆ ಬ್ಯಾಂಕ್ಗಳೇ ಇರ್ತವೆ. ನಿಮ್ಮದೇನೋ ಒಂದು ಮಾರ್ಟ್ಗೇಜ್ ಮಾಡ್ಕೊಳ್ತಾರೆ ಅವರು, ಅಡಮಾನ ಮಾಡಿಕೊಂಡು ಮನೆನೋ ಹೊಲವೋ ನಿಮ್ಮ ಗಾಡಿನೋ ಬಂಗಾರವೋ ಇಟ್ಕೊಂಡು ಸಾಲ ಕೊಡ್ತಾರೆ. ಮೈಕ್ರೋ ಫೈನಾನ್ಸಲ್ಲಿ ಅದು ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಇರಲಿ, ಅಡಮಾನವನ್ನು ಪಡೆದುಕೊಳ್ಳುವಂತಿಲ್ಲ ಅಂತ. ಬಲವಂತವಾಗಿ ಸ್ಥಿರಾಸ್ತಿ ದಾಖಲೆಯನ್ನು ಕಸಿದುಕೊಂಡು ನಿಮ್ಮ ಜಮೀನು ಪತ್ರ ತೊಗೊಂಬನ್ನಿ, ಆ ಡಾಕ್ಯುಮೆಂಟ್ಸ್ ಅಲ್ಲಿದೆ, ಇದನ್ನೆಲ್ಲ ತೊಗೊಂಡು ಬಂದು ಅವ್ರ ಕೈಲಿ ಇಟ್ಕೊಂಡು ದೌರ್ಜನ್ಯ ಮಾಡುವಂತಿಲ್ಲ, ಮರಕ್ಕೆ ಬರಲ್ಲ ಅದು ಅಂತ. ಗುಂಡಾಗಳನ್ನು ಬಳಸೋದು, ಮನೆಗೆ ಭೇಟಿ ಕೊಡೋದು, ಬೆದರಿಸೋದು, ಹೆದರಿಸೋದು ಗಂಭೀರ ಅಪರಾಧ ಅಂತ ಪರಿಗಣಿಸಲಾಗುತ್ತೆ. ಸಾಲಗಾರರ ದೈನಂದಿನ ಕೆಲಸಗಳಿಗೆ ತೊಂದರೆ ಕೊಟ್ಟರೆ ಲೈಸೆನ್ಸ್ ರದ್ದಾಗುತ್ತೆ. ಏನೋ ಅವರೊಂದು ಕೂಲಿಗೋ ನಾಲಿಗೋ ಕೃಷಿ ಕೂಲಿಗೋ ಎಲ್ಲಿಗೋ ಹೋಗಿರ್ತಾರೆ, ಅವರು ಡೈಲಿ ಕೆಲಸ ಅದು, ಅದಕ್ಕೆ ಹೋದ್ರೇ ಅವ್ರಿಗೆ ಊಟ, ಅದಕ್ಕೆ ತೊಂದರೆ ಕೊಟ್ಟರು ಲೈಸೆನ್ಸ್ ರದ್ದಾಗಿಬಿಡುತ್ತೆ ಅಂತ. ಸಾಲ ಕಟ್ಟಿದ್ದಕ್ಕೆ ಅಧಿಕೃತವಾಗಿ ಸಹಿ ಮಾಡಿದಂಥ ರಶೀದಿ ಕೊಡುವುದು ಕಡ್ಡಾಯ. ಸಾಲಗಾರರು ಬಡ್ಡಿ EMI ಡೀಟೇಲ್ಸನ್ನು ಕೇಳಿದ್ರೆ ಸಂಸ್ಥೆಗಳು ಕೊಡಬೇಕಾಗತ್ತೆ. ನಾನು ಎಷ್ಟು ಬಡ್ಡಿ ಕಟ್ಟಿದ್ದೀನಿ, ಎಷ್ಟು ಕಂತು ಕಟ್ಟಿದ್ದೀನಿ ನಾನು ಎಲ್ಲ ಕೇಳಿದ್ರೆ ಸಂಸ್ಥೆಗಳು ಕೊಡಬೇಕಾಗ. ಫೈನಾನ್ಸ್ಗಳು ಕಡ್ಡಾಯವಾಗಿ ಸ್ಥಳೀಯ ಕಚೇರಿಯನ್ನು ಹೊಂದಿರಬೇಕು. ಅವರ ಒಂದು ಸಮೀಪದಲ್ಲಿಯೇ ಒಂದು ಲೋಕಲ್ ಆಫೀಸ್ ಇಟ್ಕೊಂಡಿರ್ಬೇಕು ಅವರು. ಎಲ್ಲೋ ಅವ್ರ ಆಫೀಸ್ ಇರೋದು, ಇವ್ರು ಎಲ್ಲೋ ಸಾಲ ಕೊಡೋದು ಅದೆಲ್ಲ ಮಾಡುವಂತಿಲ್ಲ. ಆ ಜನಗಳಿಗೆ ಓಡಾಟಕ್ಕೆ ಅದು ಹತ್ತಿರವಾಗಿರಬೇಕು ಅಂತ. ಕಂಪನಿಗಳು, ಲೇವಾದೇವಿಗಾರರ ಸಂಸ್ಥೆಗಳು ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯ. ಸುಗ್ರೀವಾಜ್ಞೆ ಹೊರಡಿಸಿದ 30 ದಿನಗಳ ಒಳಗೆ ನೋಂದಣಿ ಪ್ರಾಧಿಕಾರದಲ್ಲಿ ಮಾಡಿಸಬೇಕಾಗತ್ತೆ. ಸಾಲಗಾರರ ಸಂಪೂರ್ಣ ಮಾಹಿತಿ, ಕೊಟ್ಟ ಸಾಲದ ಮೊತ್ತ, ಬಡ್ಡಿ ದರ, ವಸೂಲಿಗೆ ಬಾಕಿ ಇರೋದು, ಸಾಲ ಪಡೆಯುವಾಗ ಸಂಗ್ರಹ ಮಾಡಿದಂಥ ಲಿಖಿತ ಮುಚ್ಚಳಿಕೆಯನ್ನು ಕೊಡಬೇಕಾಗತ್ತೆ. ಫೈನಾನ್ಸ್ಗಳು ತೊಂದರೆ ಕೊಟ್ಟರೆ ಸುಮ್ಮನೆ ಬಿಡಲ್ಲ ಅಂತ. ನೋಂದಣಿ ಮಾಡದೆ ಸಾಲದ ವಹಿವಾಟನ್ನು ನಡೆಸುವಂತಿಲ್ಲ, ರಿಜಿಸ್ಟರ್ ಆಗಿರಲೇಬೇಕವು. ಮೈಕ್ರೋ ಫೈನಾನ್ಸ್ಗಳ ನೋಂದಣಿ ಅವಧಿ 1 ವರ್ಷ ಮಾತ್ರ ಇರುತ್ತೆ. ನೋಂದಣಿ ಟೈಮ್ ಮುಗಿಯೋ 2 ತಿಂಗಳ ಮುಂಚೆ ಅದನ್ನು ರಿನ್ಯೂವಲ್ ಮಾಡ್ಕೊಳ್ಬೇಕಾಗತ್ತೆ, ನವೀಕರಣಕ್ಕೆ ಅರ್ಜಿ ಹಾಕಬೇಕಾಗತ್ತೆ. ಅರ್ಜಿ ಪರಿಶೀಲಿಸಿದ ಬಳಿಕ ಪ್ರಾಧಿಕಾರ ಮುಂದಿನ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ. ದೂರು ಬಂದರೆ ಸ್ವಯಂ ಪ್ರೇರಿತವಾಗಿ ನೋಂದಣಿಯನ್ನು ರದ್ದು ಮಾಡ್ತಕ್ಕಂಥ ಅಧಿಕಾರ ಕೂಡ ಇರುತ್ತೆ ಅಂತ. ಸುಗ್ರೀವಾಜ್ಞೆ ಯಾವುದೇ ನಿಯಮವನ್ನು ಉಲ್ಲಂಘನೆ ಮಾಡಿದ್ರೆ ನೋಟಿಸನ್ನು ನೀಡದೇನೆ ಅವರ ನೋಂದಣಿಯನ್ನು ರದ್ದು ಮಾಡಬಹುದು. ಸಾಲಗಾರರಿಂದ ವಸ್ತು ಆಸ್ತಿ ಅಡಮಾನ ಇಟ್ಕೊಂಡ್ರೆ ಅದನ್ನು ವಾಪಸ್ ಕೊಟ್ಬಿಡಬೇಕು ಅಂತ ಈ ರೀತಿಯಲ್ಲಿ ಸುಗ್ರೀವಾಜ್ಞೆಯಲ್ಲಿ ವಿಶದವಾಗಿ ಎಲ್ಲವನ್ನು ಕೂಡ ಬರೆದು ತಿಳಿಸಲಾಗಿದೆ. ಪ್ರಶ್ನೆ ಬರೋದೇನು ಅಂತ ಹೇಳಿದ್ರೆ, ಮೈಕ್ರೋ ಫೈನಾನ್ಸ್ ಅಂತ ಒಂದು ವಿಚಾರ ಬರುವುದೇ RBIನ ಅಂಡರ್ಗೆ ಬರುತ್ತೆ, ಅದು ರಾಜ್ಯದ ಅಂಡರ್ಗೆ ಬರಲ್ಲ. ಅದು RBIನ ಗೈಡ್ಲೈನ್ಸ್ ಪ್ರಕಾರವೇ ಅವ್ರು ಮಾಡಬೇಕಾಗತ್ತೆ. ಇದರ ಕ್ರಮ ತಗೊಳ್ಳೋದೇನಿದ್ರು ಕೂಡ RBIನೇ ತೆಗೆದುಕೊಳ್ಳಬೇಕಾಗತ್ತೆ. ಆದರೆ ಇಲ್ಲೇನಾಗುತ್ತೆ, ನಿಮಗೆ ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಸ್ಥೆಗಳಿಗಿಂತ ಹೆಚ್ಚಾಗಿ ರಿಜಿಸ್ಟರ್ ಆಗದ, ಪರವಾನಗಿ ಪಡೆಯದ ಕಂಪನಿಗಳ ಕಡೆಯಿಂದ ಈ ಥರ ಸಾಲ ವ್ಯವಸ್ಥೆಯನ್ನು ಕೊಟ್ಕೊಂಡಿರ್ತಾರಲ್ಲ, ಆಗ ಬೇಕಾದರೆ ಅಂತಹವರ ಮೇಲೆ ಸರ್ಕಾರ ಕ್ರಮ ತೆಗೆದುಕೊಳ್ಳಬಹುದು. ಸಾಮಾನ್ಯವಾಗಿ ನಿಮಗೆ ಗೊತ್ತಿರಲಿ, ರಿಜಿಸ್ಟರ್ ಆಗಿರ್ತಕ್ಕಂಥವ್ರು ಈ ಥರದ್ದು ತೊಂದರೆಯನ್ನು ಕೊಡಲ್ಲ. ರಿಜಿಸ್ಟರ್ ಯಾರು ಮಾಡ್ಕೊಂಡಿರಲ್ವಲ್ಲ, ಅವ್ರ ಕಡೆಯಿಂದಲೇ ತೊಂದರೆ ಜಾಸ್ತಿ ಇರುತ್ತೆ ಅಂತ.